ಎಂಥ ದೇಶ ರೀ ನಮ್ದು. ಮೂರ್ ಸಾವಿರದ ವರ್ಷದ ಕೆಳಗಡೆಗೆ ಹೆಣ ಕೊಯ್ದು ಸಾಕ್ಷಿ ಸಂಗ್ರಹ ಮಾಡೋ ಅಂತಹ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿತ್ತು. ಮೂರ್ ಸಾವಿರದ ವರ್ಷದ ಕೆಳಗಡೆಗೆ ಜನ ಇನ್ನೂ ಎದ್ದು ಎಚ್ಚೆತ್ಕೊಂಡಿರ್ಲಿಲ್ಲ. ಅದಕ್ಕೆ ಟಾಕ್ಸಿಕಾಲಜಿ ಅಂತ ಕರೀತಾರೆ, ಇವತ್ತಿಗೂ ಇದೆ. ಆ ಟಾಕ್ಸಿಕಾಲಜಿನಲ್ಲಿ ಬರೇ ಅಷ್ಟೇ ಅಲ್ಲ, ಅದರಿಂದ ಸಂಗ್ರಹ ಮಾಡಿದಂಥದಿಂದ ಯಾವ ವಿಷವನ್ನ ಕೊಟ್ಟಿದ್ರು ಅದು ಪ್ಲಾಂಟ್ ಬೇಸ್ಡಾ, ಅನಿಮಲ್ ಬೇಸ್ಡಾ, ಇನ್ಕ್ರೀಸ್ಡ್ it's it's. ಮೊದ್ಲೊಂದ್ ಕಾಲ ಇತ್ತು ನೀವ್ ಹೇಳ್ದಂಗೆ, ಈಗ ಅದೆಲ್ಲ ಇರಲ್ಲ. ಈಗೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಫಾರ್ಮಾಲ್ಡಿಹೈಡ್ ಅಂತ ಒಂದ್ ಬರುತ್ತೆ. ಆ ಫಾರ್ಮಾಲ್ಡಿಹೈಡ್ ನ ಸಿಂಪಡಿಸ್ತಾರೆ ಡೆಡ್ ಬಾಡಿಗೆ. ಅದನ್ನ ಸಿಂಪಡಿಸಿದಾಗ ಡೆಡ್ ಬಾಡಿ ಮೇಲ್ಗಡೆ ಇರ್ತಕ್ಕಂಥದ್ದೆಲ್ಲ ಬ್ಯಾಕ್ಟೀರಿಯಾ ಸತ್ತೋಗ್ಬಿಡುತ್ತೆ. ಅದರಿಂದ ಸ್ಮೆಲ್ಲಿಂಗ್ ಕಡಿಮೆ ಆಗುತ್ತೆ. ಮತ್ತೆ ಎಕ್ಸಾಸ್ಟ್ ಫ್ಯಾನ್ಸು ಮತ್ತೆ ಸಕ್ಕರ್ಸ್ ಹಾಕಿರ್ತಾರೆ, ಅಷ್ಟೆಲ್ಲ ಗಲೀಜಾಗೋದಿಲ್ಲ, ಬಹಳ ನೀಟಾಗಿ ಆಗುತ್ತೆ ಇದೆಲ್ಲ. ಏನೋ ಪೋಸ್ಟ್ ಮಾರ್ಟಮ್ ಎಲ್ಲ ಬಿಗಿನಿಂಗ್ ನಲ್ಲಿ ಒಂದಿನ ಎರಡು ದಿನ ಕಷ್ಟ ಆಗುತ್ತೆ ಅದು ಆ ವಾಸನೆ ತಕೊಂಡು ಆ ಅದನ್ನೆಲ್ಲ ಕೆಲಸ ಮಾಡೋದಕ್ಕೆ. ಮಾಸ್ಕು ಗೀಸ್ಕು ಎಲ್ಲ ಹಾಕೊಂಡಿರ್ತಾರೆ, ಎಷ್ಟೇ ನೀವು ಮಾಡಿದ್ರು ಕೂಡ ವಾಸನೆ ಬಂದೇ ಬರುತ್ತೆ. I have attended the post mortem, therefore I know it. ಆ ವಾಸನೆಗೆ ಮತ್ತೆ ಮನುಷ್ಯನಲ್ಲಿ ಇರ್ತಕ್ಕಂಥ ಒಂದು ಭಾವನೆ ಇರುತ್ತೆ, ಕುಯ್ಯೋದು ಅಂತಂದ್ರೆ ಅಹಿಂಸೆ ಅಂತ. ಆದ್ರೆ ಅಲ್ಲಿ ಹಾಕಿದ್ದಾರೆ ನೋಡಿ ವಿಕ್ಟೋರಿಯಾ ಆಸ್ಪತ್ರೆನಲ್ಲಿ ಪೇನ್ಲೆಸ್ ಸರ್ಜರಿ ಅಂತ ಹಾಕಿದ್ದಾರೆ. What is a post mortem ಅಂದ್ರೆ it's a painless surgery ಅಂತ. But it is of a great use for the ಈ ನಮ್ಮ ಅಪ್ರಿಸಿಯೇಷನ್ ಆಫ್ ಎವಿಡೆನ್ಸ್ಗೆ ತುಂಬಾ ಅನುಕೂಲಕರ ಆಗುತ್ತೆ. ಒಂದ್ಸತಿ ಯಾವಾಗ್ಲಾರು ಬಂದಾಗ ಇದೆಲ್ಲ ಜೂರಿಸ್ಡಿಕ್ಷನ್ ಮುಗ್ಬಿಡ್ಲಿ, ಪ್ಯೂರ್ ಸಿವಿಲ್ ಇದ್ದಾಗ ಕರೀರಿ, will have a medical jurisprudence ಹೇಳಿದೀನಿ. ತುಂಬಾ ಕೇಳ್ತಾ ಇದ್ದಾರೆ ಅಡ್ವೊಕೇಟ್ ಅಕಾಡೆಮಿನಿಂದನೋ ಬಾರ್ ಅಸೋಸಿಯೇಷನ್ ಇಲ್ಲ ನಮ್ಮ ಶಂಕರಪ್ಪನವ್ರದ್ದು ಆಲ್ ಇಂಡಿಯಾ ಲಾಯರ್ಸ್ ಯೂನಿಯನ್ ಅಂತಿದೆ ನೋಡಿ, ಅದ್ರೊಳಗಡೆಗೂನು ಯಾವ್ದೆಲ್ಲಾರು ಒಂದ್ರೊಳಗಡೆ ಬಂದು ವಿತ್ ಸ್ಲೈಡ್ಸ್ ಎಲ್ಲ ಯಾವ್ದು ಏನಾಗಿರುತ್ತೆ ಅಂತ ಕ್ಲೀನ್ ಆಗಿ ಒಂದು ಒಂದೂವರೆ ತಾಸು ಎರಡು ತಾಸು ಹೇಳೋಣ, ಏನ್ ಕಷ್ಟ ಇಲ್ಲ. ತಿಳಿದಂತ ನಾಲ್ ನಾಲ್ಕು ನಾಲೆಡ್ಜ್ನ ತಿಳಿದಂತ ಅಲ್ಪ ಸ್ವಲ್ಪನ ಹಂಚ್ಕೊಳ್ಳೋದ್ರಲ್ಲಿ ಏನ್ ತಪ್ಪಿಲ್ಲ. ಅದನ್ನ ಕಾನೂನು ದೃಷ್ಟಿಯಿಂದ ಹೆಂಗ ಅಪ್ರಿಶಿಯೇಟ್ ಮಾಡ್ಬೇಕು, ಟ್ರಯಲ್ ಸಂದರ್ಭದಲ್ಲಿ ಹೆಂಗ ಅಪ್ರಿಶಿಯೇಟ್ ಮಾಡ್ಬೇಕು, ಅದೇ ಎವಿಡೆನ್ಸ್ ನ ಅಪಲೇಟ್ ಸ್ಟೇಜ್ ಅಲ್ಲಿ ಹೇಗೆ ಅಪ್ರಿಶಿಯೇಟ್ ಆಗುತ್ತೆ ಅಂತದೆಲ್ಲ ಹೇಳೋದಿರುತ್ತೆ. ಬೇಕಾದ್ರೆ ಎರಡ್ ಮೂರ್ ಸೀರೀಸ್ ಮಾಡಿದ್ರಾಯ್ತು. ಒಂದು ಪ್ಲೇನ್ ಕೇಸು, ಇನ್ನೊಂದು ಬೆಲಿಸ್ಟಿಕ್ಸು, ಮತ್ತೊಂದು ಮತ್ತೊಂದು ಅಂತ, ವಿಷ ಆದ್ರೆ ಏನು ಅಂತ. ಬಹಳ ಚೆನ್ನಾಗಿದೆ ಸೈನ್ಸ್. ಎಂಥ ದೇಶ ರೀ ನಮ್ದು. ಮೂರ್ ಸಾವಿರದ ವರ್ಷದ ಕೆಳಗಡೆಗೆ ಹೆಣ ಕೊಯ್ದು ಸಾಕ್ಷಿ ಸಂಗ್ರಹ ಮಾಡೋ ಅಂತಹ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿತ್ತು. ಮೂರ್ ಸಾವಿರದ ವರ್ಷದ ಕೆಳಗಡೆಗೆ ಜನ ಇನ್ನೂ ಎದ್ದು ಎಚ್ಚೆತ್ಕೊಂಡಿರ್ಲಿಲ್ಲ. ಅದಕ್ಕೆ ಟಾಕ್ಸಿಕಾಲಜಿ ಅಂತ ಕರೀತಾರೆ, ಇವತ್ತಿಗೂ ಇದೆ. ಆ ಟಾಕ್ಸಿಕಾಲಜಿನಲ್ಲಿ ಬರೇ ಅಷ್ಟೇ ಅಲ್ಲ, ಅದರಿಂದ ಸಂಗ್ರಹ ಮಾಡಿದಂಥದಿಂದ ಯಾವ ವಿಷವನ್ನ ಕೊಟ್ಟಿದ್ರು ಅದು ಪ್ಲಾಂಟ್ ಬೇಸ್ಡಾ, ಅನಿಮಲ್ ಬೇಸ್ಡಾ ಅಥವಾ ಸಿಂಥೆಟಿಕ್ ಅಂತ ಕಂಡುಹಿಡಿಯೋ ಮೆಥಡ್ ಇತ್ತು.
I was part of that lecture organised by the Himachal Pradesh Forensic Science Laboratories ನವ್ರು ಮಾಡಿದ್ರು ಇಲ್ಲೇ ಜೈನ್ ಕಾಲೇಜ್ನಲ್ಲಿ. ಇಂಟರ್ನ್ಯಾಷನಲ್ ಸೆಮಿನಾರ್ ಅದು. All over world the jurists have joined and the experts from the forensic science have joined. And I quoted this three thousand years earlier. People were surprised to know this. ಈಗ ಕರೆದಿದ್ದಾರೆ ಅಲ್ಲಿಗೆ ಹಿಮಾಚಲ್ ಪ್ರದೇಶಕ್ಕೆ, ಬನ್ನಿ ಸರ್ ಎರಡು ದಿನ ಕಾರ್ಯಕ್ರಮ ಮಾಡಿ. ತರ್ಟಿ ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಇರ್ತಕ್ಕಂಥ ಡೈರೆಕ್ಟರ್ಗೆ ಫೊರೆನ್ಸಿಕ್ಸ್ ಹೆಡ್ ಮಾಡದಂತವ್ರು ಅವ್ರು ಹೇಳ್ತಾರೆ, ಮೂವತ್ತೆರಡು ವರ್ಷದಲ್ಲಿ ನಾನು ಇದೇ ಮೊದಲನೇ ಸರ್ತಿ ಇದನ್ನ ಕೇಳ್ತಿರೋದು ಅಂತ. ಅಲ್ಲಿಗೆ ನಾಲೆಡ್ಜ್ ಅಲ್ಲಿ ಹೋಯ್ತು ಲೆಕ್ಕ ಹಾಕಿ. ಆ ತರ ಇತ್ತು ನಮ್ಮಲ್ಲಿ. ಹಾಗಿದ್ದಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಜ್ಞಾನವನ್ನ ನಾವು ಕಳ್ಕೊಂಡ್ಬಿಟ್ವಿ ಹಲವಾರು ಇನ್ವೇಷನ್ಸ್ ಮತ್ತೊಂದು ಮತ್ತೊಂದು ಅಂತ. ಹಾಗಾಗಿ ಆ ನಾಲೆಡ್ಜ್ ಇಲ್ಲೇ ನಿಂತೋಗ್ಬಿಡ್ಬಾರ್ದು. ಯಾರೋ ಒಬ್ರು ಸಣ್ಣ ಪುಟ್ಟದಾಗ ಕಲ್ತ್ಕೊಂಡಿದ್ದಾರೆ ಅಂದ್ರೆ ಅದು ಇನ್ನೊಂದ್ ಕಡೆ ಹೋಗ್ಬೇಕು. ಇದೆಲ್ಲ ನಾನು ಡಿಸ್ಟ್ರಿಕ್ಟ್ ಜಡ್ಜ್ ಆದ್ಮೇಲೆ ಕಲ್ತಿದ್ದು. ಒನ್ ಮೇ not be ಏನೋ ಏನೋ ಮೊದ್ಲಿಂದ ಗೊತ್ತಿತ್ತು ಅಂತ. No, never ever. I made some study after I became district judge for all these things. Appreciation ಹಾಗಾಗಿ ಗೊತ್ತಿರುತ್ತೆ. ಎ ಇಂದ ಹಿಡಿದು ಝೆಡ್ ವರ್ಗು ಪೂರ್ತಿ ಎಲ್ಲ ವ್ಯವಸ್ಥೆ ಮಾಡಿರೋದ್ರಿಂದ ಕನ್ವಿಕ್ಷನ್, ಅಕ್ವಿಟಲ್, ಮತ್ತೊಂದು ಮತ್ತೊಂದು ಅಪೀಲ್ ಎಲ್ಲ ಮಾಡಿರೋದ್ರಿಂದ ಫಾಸ್ಟ್ ಆಗತ್ತೆ ಅಷ್ಟೇ, ಇನ್ನೇನಿಲ್ಲ. ಹಾಗಾಗಿ ಮಾಡೋ ಅಂಥದ್ದು ತುಂಬಾ ಇದೆ. ಅವಾಗ ಹೇಳ್ತೀನಿ ಏನೇನ್ ಆಗ್ಬೇಕು. ಇದು ಇರುತ್ತೆ. ನೀವ್ ಹೇಳ್ದಂಗೆ ಅವರು ಆ ವಾಸನೆ ಗೊತ್ತಾಗ್ಬಾರ್ದು ಅಂತ ಬೇರೆ ವಾಸನೆ, ಸ್ನಾನ ಮಾಡ್ದಲ್ನೆ ಸೆಂಟ್ ಹೊಡ್ಕೋತೀವಲ್ಲ ಹಂಗೆ. ಹ್ಮ್, ಹೋಗ್ಲಿ ಬಿಡಿ. ತರ್ಟಿಯತ್ತು ಅವ್ರು ನೋಡಿ ಹೇಳಿ ಪಾಪ. ರಾಧಾಕೃಷ್ಣ ಅವ್ರೆ, ಒಂದ್ ನಿಮಿಷ ಕೇಳಿ. ತಾವು ಹಿರಿಯರಿದ್ದೀರಿ, ಅನುಭವಿಸ್ತಿದ್ದೀರಿ. ಟ್ರಯಲ್ ಕೋರ್ಟ್ ನಲ್ಲೂ ಕೆಲವು ಪ್ರಕರಣಗಳು ನಡೆಸಿ ತಮ್ಗೆ ಅನುಭವ ಇದೆ. ಬೇಕಾದಷ್ಟು ಪ್ರಕರಣ ತಾವು ನಡೆಸಿದ್ದೀರಿ. ಅವ್ನ್ ಕೇಳ್ದಲ್ಲೇ ನಾವ್ ಇ ಪಿ ಹಾಕ್ತಾ ಇರ್ತೀವಿ, ನೋಡ್ತೀವಿ ಅವ್ನ್ ಬನ್ನ ಅಲ್ಲೆಲ್ಲಾರು ಅಂತ ಇ ಪಿ ರೆಡಿ ಇಟ್ಕೊಂಡಿರೋದು ಅವ್ನ್ ಬರ್ದಲ್ನೇ ಇದ್ದಾಗ. ಏನೋ ಅವ್ರ ಅಜ್ಜಿ ಸತ್ರು, ಅವ್ರ ತಾತ ಸತ್ರು, ಇನ್ನೇನ ಆಯ್ತು, ಸತ್ತವ್ರನ್ನೇ ನಾಲ್ಕು ಸತಿ ಸಾಯಿಸಿ ಎಲ್ಲ ಇ ಪಿ ಹಾಕಿರ್ತೀವಿ. ಆ ಸಾಹೇಬ್ರುಗಳು ಕೂಡ ಬೇಕಾದಷ್ಟು ಇ ಪಿ ಅಲೋ ಮಾಡಿರ್ತಾರೆ. ರೋಸಿಟ್ ಹೋಗಿ ಆ ಕನ್ಸರ್ನ್ಡ್ ಲಾಯರು ಇ ಪಿ ಹಾಕಲ್ಲ, ಯಾಕೆಂದ್ರೆ ಅವ್ರ ಮುಖ ತೋರ್ಸಕ್ಕಾಗಲ್ಲ ಡಿಸ್ಟ್ರಿಕ್ಟ್ ಜಡ್ಜ್ಗೆ. ಯಾರು ಟ್ರಯಲ್ ಜಡ್ಜ್ ಇರ್ತಾರೋ ಅವ್ರಿಗೆ ಮುಖ ತೋರ್ಸಕ್ಕಾಗಲ್ಲ, ಯಾಕೆಂದ್ರೆ ಅವ್ರ ಇವನೊಬ್ಬನ ಕೇಸಿಂದ ಅವ್ರ ಮುಖ ಅವ್ರನ್ನ ಹಾಳು ಮಾಡ್ಕೊಳಕ್ಕಾಗಲ್ಲ. ಟ್ರಯಲ್ ಜಡ್ಜ್ ಹತ್ರ ಒಂದ್ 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 ಗೊತ್ತಿರ್ತಾರೆ, ಇವರೆಲ್ಲ ಬಂದ್ರೆ ಚೆನ್ನಾಗಿರ್ತಾರೆ, ನಡೆಸ್ತಾರೆ, ಇವ್ರೇನೋ ನಿಜವಾಗ್ಲೂ ಬಂದಿಲ್ಲ, ಇವ್ರು ನೆಕ್ಸ್ಟ್ ಟೈಮ್ ಕರೆಸ್ತಾರೆ, ಇವ್ನ್ ಕರ್ಸೋ ತಾಕತ್ತಿದೆ, ಅವ್ನ್ ಓಡೋಗೋ ಅಂತನಲ್ಲ, ಒಂದ್ ವೇಳೆ ಹಂಗಾದ್ರೆ ರಿಟೈರ್ ಆಗ್ತಾರೆ. ಇವೆಲ್ಲ ಒಂದು ಒಂದ್ ಒಂದು ಬಿಗಿನಿಂಗ್ ಆಫ್ ಫಸ್ಟ್ ಹಿಯರಿಂಗ್ ನಲ್ಲೇನೆ ಇದನ್ ಮಾಡ್ಬಿಟ್ಟಿದ್ರೆ ಜಡ್ಜು ಒಪ್ಕೋಬಹುದು. ಇದು ಹಂಗಾಗಿರಲ್ಲ, ಮೂರ್ನಾಲ್ಕು ಸತಿ ಕೊಟ್ಟಿರ್ತಾರೆ ಟೈಮ್ ಎಲ್ಲ. ಅದೆಲ್ಲ ಕೊಟ್ಟು ಅದೆಲ್ಲ ಆಗಿ ಸುಸ್ತಾಗಿ, ಸಾಹೇಬ್ರೆ ನಮ್ ಕೈನಲ್ಲಿ ಏನ್ ಮಾಡಕ್ಕಾಗಲ್ಲ, ಒಂದ್ ಎನ್ ಬಿ ಡಬ್ಲ್ಯೂ ಮಾಡ್ಬಿಡಿ ಅಂತ ನೀವೇ ಅಂದು ಅವ್ರ ಅಬ್ಜೆಕ್ಷನ್ ಹಾಕ್ಲಿ. ಬೇಡ ಬೇಡ, ಅವ್ರ ಅಬ್ಜೆಕ್ಷನ್ ಹಾಕ್ಲಿ. ತರ್ಟಿಯತ್ ಇಡೋಣ. ನೀವು ಅಷ್ಟೊತ್ತಿಗೆ ನೋಡ್ಕೊಂಬನ್ನಿ, ನಾನ್ ನೋಡೋಣ, ಏನಾರು ಒಂದ್ ಮಾಡೋಣ, ಏನಾರು ಒಂದ್ ಮಾಡೋಣ ಅಂತ ಹೇಳಿದ್ದೀನಲ್ಲ, ನೋಡ್ಕೊಂಬನ್ನಿ ನೀವ್ ಎಷ್ಟ್ ಕಟ್ತೀರಾ ಅಂತ ಹೇಳಿ. ಬೇಕಾದ್ರೆ ಒಂದ್ ಇಪ್ಪತ್ತೈದು ಇನ್ಸ್ಟಾಲ್ಮೆಂಟ್ ಕೊಡೋಣ. ಅಮೌಂಟ್ ಕಡಿಮೆ ಮಾಡೋದಿಲ್ಲ, ಇನ್ಸ್ಟಾಲ್ಮೆಂಟ್ ಬೇಕಾದ್ರೆ ಜಾಸ್ತಿ ಮಾಡೋಣ. ನೀವ್ ಹೇಳಿದಿರಿ ಅವ್ರ ಪರಿಸ್ಥಿತಿ ಏನು ಅಂತ, ಅದನ್ನು ಗಮನಕ್ಕೆ ತೆಗೆದುಕೊಳ್ಳಿ. All right, all.